ಓಯ್, ಲೇ ರಾಕ ರಾಣ ಕಚಡ ನನ್ನ ಮಗನೇ, ಈ ವಿಷ್ಣು ದಾದಾ ಮೇಲೆ ಕೈ ಮಾಡ್ತೀಯ ನೀನು? ಓಯ್, ಕಾಡಿನ ಸಿಂಹ, ನಾಡಿನ ಸಿಂಹ, ಈ ಜಯಸಿಂಹ, ಈ ಜಯಸಿಂಹನ ಮುಂದೆ ಆಟ ಆಡ್ತೀಯ ನೀನು? ಓಯ್, ನಾನೇ ಕಟ್ಟಿರುವ ಈ ಸಾಮ್ರಾಜ್ಯಕ್ಕೆ ನಾನೇ ಸಾಮ್ರಾಟ, ಇಲ್ಲಿ ನಂದೇ ಆರ್ಭಟ. ಆಡ್ತೀಯ ಆಟನ ನೋಡ್ತೀಯ? ಓಯ್, ಯಾಕಂದ್ರೆ ನಾನೇ ಬೇರೆ, ನನ್ನ ಸ್ಟೈಲೇ ಬೇರೆ.
ಇಷ್ಟಾದ್ರೂ ಜೋರಾಗಿ ಚಪ್ಪಾಳೆ ತಟ್ಟಿ ಸರ್. ನೋಡಿ, ಚಪ್ಪಾಳೆ ತಟ್ಟೋಕೆ ಯಾವುದೇ ಟ್ಯಾಕ್ಸ್ ಇಲ್ಲ. ಜೋರಾಗಿ ಚಪ್ಪಾಳೆ ತಟ್ಟಿ ವಿಷ್ಣು ಸರ್ ಅವರ ಒಂದು ಧ್ವನಿಯನ್ನ ಕೇಳಿದ್ರಿ. ಹಾಗೆ ನಮ್ಮ ಮಂಡ್ಯದ ಗಂಡು, ಕಲಿಯುಗದ ಕರ್ಣ, ರೆಬಲ್ ಸ್ಟಾರ್ ಅಂಬರೀಶ್ ಅವರ ನಮ್ಮ ಧ್ವನಿಯನ್ನ ಪರಿಚಯ ಮಾಡ್ತಾರೆ ನಮ್ಮ ಮಂಡ್ಯ ಜನತೆಗಾಗಿ. ಈ ಒಂದು ವಿಶೇಷ ಕಲಾವಿದರ ಧ್ವನಿ ತಮಗಾಗಿ ರೆಬಲ್ ಸ್ಟಾರ್ ಅಂಬರೀಶ್. ಓಯ್ ಕಪ್ಯಾವ ಕಪಾಲೆ,
ನಾನೆಲ್ಲ ಮಹಾಭಾರತದ ರಾವಣ ದುಶ್ಯಾಸನ ಘಟೋತ್ಕಚ ತಿಳ್ಕೊಂಡಿದ್ರೆ ಇಲ್ಲಾಂದ್ರೆ ಬಿಡ್ಕೋಸಿ ಮೃದಂಗ ಬಾರಿಸ್ತಾ ಇದ್ದಲ್ಲ ಕಪಿಯಲ್ವ ಕಪಾಲೆ. ಏಯ್, ತಾಚು ಅಂತ ಹೋದ್ರು ನಿನಗೆ ನೆನಪು ಬರಲ್ಲ ನೋಡ. ನನ್ನ ಜನತೆಗೆ ನಾನು ಶಿವ MLA, ನಿನ್ನಂತ ಕೆಟ್ಟ ಜನತೆಗೆ ರೌಡಿ MLA. ಏಯ್ ಬರಲ್ಲ, ಟಾಟಾ. ಲೈ ಮುತ್ತಯ್ಯ, ನೀನ್ ನನ್ನ ಕುಚ್ಕು ಕಣ್ಣ ಕುಚಿಕು. ಈ ದೊಡ್ಡ ಮನೆ ಐಕ್ಳಿಗೆ ಕೊಟ್ಟ ಅಭ್ಯಾಸನೇ ಹೊರ್ತು ತಕೊಂಡ ಅಭ್ಯಾಸ ಇಲ್ಲ ಕಣ್ಣ. ಲೈ ಮುತ್ತಯ್ಯ.
ಇವರ ಒಂದು ಧ್ವನಿ ಅನುಕರಣೆಯನ್ನು ಪರಿಚಯ ಮಾಡಿದ ನಂತರ ಈ ಒಂದು ಭವ್ಯವಾದ ವೇದಿಕೆ ಮೇಲೆ ನಮ್ಮ ನಾಳೆ ಕನ್ನಡ ನಾಡ ಹಬ್ಬ, ಕನ್ನಡ ರಾಜ್ಯೋತ್ಸವದ ಅಂಗವಾಗಿ ವೇದಿಕೆ ಮೇಲೆ ಎಲ್ಲ ನಟರನ್ನ ದಯಮಾಡಿ ಈ ಒಂದು ಕನ್ನಡದ ಬಗ್ಗೆ, ಕನ್ನಡ ರಾಜ್ಯೋತ್ಸವದ ಬಗ್ಗೆ ಮಾತನಾಡಿ ಅಂತ ಕೊಟ್ಟಾಗ ಯಾವ ನಟರು ಯಾವ ಶೈಲಿ ಮಾತನಾಡಬಹುದು ಅನ್ನೋದನ್ನ ಅನುಕರಣೆ ಮಾಡಿ ಪರಿಚಯ ಮಾಡ್ತಾ ಇದ್ದೀನಿ. ಎಲ್ಲರೂ ಒಂದ್ಸಲಿ ಜೋರಾಗಿ ಚಪ್ಪಾಳೆ ತಟ್ಟಿ ಎರಡು ಎರಡು ಸಾಲು ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡ ತನಕ್ಕೆ ನಮ್ಮ ಉಸಿರೇ ಚಿರಋಣಿ. ಈ ಒಂದೆರಡು ಸಾಲನ್ನ ಬರ್ಕೊಂಡು ಎಲ್ಲರನ್ನು ವೇದಿಕೆ ಮೇಲೆ ಕರ್ತಂದಾಗ ಯಾವ ನಟರು ಯಾವ ಶೈಲಿ ಈ ಒಂದೆರಡು ಸಾಲುಗಳನ್ನ ಕನ್ನಡದ ಬಗ್ಗೆ ಮಾತನಾಡ್ಬೋದು ಅನ್ನೋ ಶೈಲಿಯನ್ನ ಪರಿಚಯ ಮಾಡ್ತಾ ಇದ್ದೀನಿ. ಮತ್ತೊಮ್ಮೆ ತಾವೆಲ್ಲ ಸರ್ ಜೋರಾಗಿ ಚಪ್ಪಾಳೆ ತಟ್ಟಿ ಅಣ್ಣಮ್ಮ ತಾಯಿ ತಮ್ಮೆಲ್ಲರಿಗೂ ಶ್ರೀರಾಮ್ಪುರದ ಜನತೆಗೆ ಒಳ್ಳೆ ಆಯಸ್ಸು ಆರೋಗ್ಯವನ್ನ ಸನ್ಮಂಗಳವನ್ನುಂಟು ಮಾಡಲಿ ಅಂತ ಕೇಳ್ಕೊಂಡು ಕೇಳಿ. ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡ ತನಕ್ಕೆ ನಮ್ಮ ಉಸಿರೇ ಚಿರಋಣಿ. ಈ ಒಂದೆರಡು ಸಾಲನ್ನ ಬರ್ಕೊಂಡು ನಮ್ಮ ಮಾತಿನ ಮಲ್ಲ ಟೆನ್ನಿಸ್ ಕೃಷ್ಣ ಅವರ ಕರ್ತದಾಗ ಟೆನ್ನಿಸ್ ಕೃಷ್ಣ ಅವರು ಯಾವ ಶೈಲಿ ಕನ್ನಡದ ಬಗ್ಗೆ ಮಾತಾಡಿದ್ರು ಕೇಳಿ. ಟೆನ್ನಿಸ್ ಕೃಷ್ಣ.
ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡ ತನಕ್ಕೆ ನಮ್ಮ ಉಸಿರೇ ಚಿರಋಣಿ ಕಂಡ್ರಣ್ಣ. ತಗೊಳಪ್ಪ ಮರ ಮುಂದಿಸ್ಕೋ.
ನಗುಬಾರ್ದು, ನಗಿ. ನಗು ಅನ್ನೋದು ಆರೋಗ್ಯಕ್ಕೆ ಒಳ್ಳೆಯದು. ಜೋರಾಗಿ ಚಪ್ಪಾಳೆ ತಟ್ಟಿ ನಗು ಅಂತ ಕೇಳ್ಕೊಂಡು ಕೇಳಿ. ಟೆನ್ನಿಸ್ ಕೃಷ್ಣ ಅವರು ಈ ಶೈಲಿ ಮಾತಾಡಿದ್ರು. ಇದೇ ಒಂದೆರಡು ಸಾಲಿನ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಅವರು ಕೊಟ್ಟಿದ್ರೆ ಪುನೀತ್ ರಾಜ್ಕುಮಾರ್ ಯಾವ ಶೈಲಿ ಮಾತಾಡ್ತಾ ಇದ್ರು ಕೇಳಿ. ನಗುವಿನ ಒಡೆಯ ಪರಮಾತ್ಮ ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್.
ಕನ್ನಡಕ್ಕಾಗಿ ಜನನ, ಕನ್ನಡಕ್ಕಾಗಿ ಮರಣ, ಕನ್ನಡ ತನಕ್ಕೆ ನಮ್ಮ ಉಸಿರ ಚಿರಋಣಿ. ಬರ್ಲಾ? ಕನ್ನಡದವರು ಕನ್ನಡಿಗರ ತಂಡಕ್ಕೆ ಮಾತ್ರ ಕತ್ತರಿಸಾಕ್ಬಿಡ್ತೇವೆ.
ಇವರ ಒಂದು ಧ್ವನಿ ಶೈಲಿಯಲ್ಲಿ ಕೇಳಿದ್ರೆ ಇದೇ ಒಂದು ಎರಡು ಸಾಲನ್ನ ನಮ್ಮ ಅಕ್ಕ ತಂಗಿಯರಿಗಾಗಿ, ಅಣ್ಣ ತಮ್ಮಂದಿರಿಗಾಗಿ ಹಿರಿಯ ನಟರ ಧ್ವನಿಗಳನ್ನ ಪರಿಚಯ ಮಾಡ್ತಾ ಇದ್ದೀನಿ ಕೇಳಿ. ದಿವಂಗತ ಬಾಲಕೃಷ್ಣ ಅವ್ರಿಗೆ ಈ ಒಂದೆರಡು ಸಾಲನ್ನ ಕೊಟ್ಟಿದ್ರೆ ಬಾಲಣ್ಣ ಅವ್ರು ಯಾವ ಶೈಲಿ ಮಾತಾಡ್ತಾ ಇದ್ರು ನೋಡಿ. ಬಾಲಕೃಷ್ಣರವರು.
ಅಲ್ಲ, ಆ ಕನ್ನಡಕ್ಕಾಗಿ ಜನನ, ಆ ಕನ್ನಡಕ್ಕಾಗಿ ಮರಣ, ಆ ಕನ್ನಡ ತನಕ್ಕೆ ಆ ನಮ್ಮ ಉಸಿರ ಚಿರಋಣಿ ಕಣ್ರಪ್ಪ.
ಇವರು ಈ ಒಂದೆರಡು ಸಾಲ ಮಾತಾಡ ಹಾಗೆ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಸರ್, ನಿಮ್ಗೆ ಇಷ್ಟವಾದ ಧ್ವನಿಯನ್ನ ಕೇಳಬಹುದು, ನಿಮ್ಮನ್ನು ಮತ್ತೆ ರಂಜಿಸಲು ಬರ್ತೀನಿ ಅಂತ ಹೇಳಿ ರಿಯಲ್ ಸ್ಟಾರ್ ಉಪೇಂದ್ರ ಅವರ ಒಂದು ಡೈಲಾಗ್ಸ್ ಅನ್ನ ಪರಿಚಯ ಮಾಡ್ತಾ ಇದ್ದೀನಿ. ಡಿ ಬಾಸ್ ಅವರದ್ದು ಒಂದು ಡೈಲಾಗ್, ಉಪೇಂದ್ರ ಅವರದ್ದು ಒಂದು ಡೈಲಾಗ್. ಎಲ್ಲರೂ ಒಂದ್ಸಲಿ ಜೋರಾಗಿ ಚಪ್ಪಾಳೆ ತಟ್ಟಿ ನಮ್ಮ ಚಾಲೆಂಜಿಂಗ್ ಸ್ಟಾರ್ ದರ್ಶನ್ ರವರ ಒಂದು ಹಳೆಯ ಸುಮಧುರ ಧ್ವನಿಯನ್ನ ಪರಿಚಯ ಮಾಡ್ತಾ ಇದ್ದೀನಿ ಕೇಳಿ. D boss.
ಮಚ್ಚಿ, ಮಹಾತ್ಮ ಕಟ್ಟಿದ್ದು ದೇಶನ, ಈ ಶಾಸ್ತ್ರಿ ಕಟ್ಟಿದ್ದು ಸ್ನೇಹನ. ಎಲ್ಲಿ ತಪ್ಪು ನಡೀತೋ ಅಲ್ಲಿ ಶಾಸ್ತ್ರಿ ಇರ್ತಾನೆ ಮಚ್ಚೆ. ಏ ಮಚ್ಚೆ, ದಾಸ ಕೈ ಎತ್ತಲ್ಲ, ಎತ್ರ ಯಾರು ಉಳಿಯಲ್ಲ ಕಂಡ್ರು. ದಾಸ ಕೊಟ್ರ ವರ, ಏಟ್ರ ಶಾಪ ಕಂಡ್ರು.
ಇವರ ಒಂದು ಧ್ವನಿಯನ್ನು ಕೇಳಿದರೆ ರಿಯಲ್ ಸ್ಟಾರ್ ಸೂಪರ್ ಸ್ಟಾರ್ ಉಪ್ಪಿ ಉಪೇಂದ್ರ. ಎಲ್ಲರೂ ಸಲ ಜೋರಾಗಿ ಚಪ್ಪಾಳೆ ತಟ್ಟಿ ಅಂತ ಕೇಳ್ಕೊಂಡು sir double echo 1 2 double operator sir 1 2 double. ಎಲ್ಲರೂ ಒಂದ್ಸಲಿ ಜೋರಾದ ಚಪ್ಪಾಳೆ ಬರಲಿ. Real star super star Uppi Upendra.
ಏಯ್ ಚಾಂದಿನಿ, ಎಷ್ಟು ಮಾಡ್ತೀಯ, ಎಷ್ಟು ಪ್ರೀತಿ ಮಾಡ್ತೀನಿ ನನ್ನ ಚಾಂದಿನಿ. ನೋಡ, ಇಷ್ಟು ದೊಡ್ಡ ಕೆಟ್ಟ ಪ್ರಪಂಚದಲ್ಲಿ ಪ್ರೀತಿ, ಪ್ರೇಮ ಎಂಬ ಸರ್ಕಲ್ ಅಲ್ಲಿ ನಿಂತಿದೀಯ ನೋಡು. ಈ ಜೀವನ ಒಂದು ಪ್ರಪಂಚ ತಿಳ್ಕೊ, ಈ ಜೀವನ ಒಂದು ಪ್ರಾಮಿಸ್ ತಿಳ್ಕೊ. ಆ ದೇವರು ಒಂದಲ್ಲ ಒಂದು ದಿನ ನಿಜ ಜೀವನದಲ್ಲಿ ಲೈಫಲ್ಲಿ ಏನ್ ಮಾಡ್ತಾನೆ ಗೊತ್ತಾ ಚಾಂದಿನಿ? ಏಯ್ ಚಾಂದಿನಿ, ಚಾಂದಿನಿ, ನೀನು ಲವ್ ಮಾಡ್ತಲ್ಲ.
I like it, Kantha. I like it. Mixture of beauty and intelligence. ಕಲೆ ಇಲ್ಲದೆ ಕಲೆ ಇಲ್ಲ ಕಾಂತ. ಕಲೆಗೆ ಬೆಲೆ ಕಟ್ಟುವ ಈ ತಲೆ ಇರುವವರೆಗೂ ಶಿಲೆ ಕಾಣುವುದಲ್ಲದೆ ಕಲೆಯಲ್ಲಿ ಕಾಣುವುದು ಕಾಂತ. ಕಾಂತ
ಕಟ್ಕೊಂಡಳು ಕಡೆವರೆಗೂ ಇಟ್ಕೊಂಡಳು, ಇರೋರ್ಗು ಅಂತ ಹೇಳಿಲ್ಲ ಕಾಂತ. ಕಟ್ಕೊಂಡಳು ಕಡೆವರೆಗೂ ಇಟ್ಕೊಂಡಳು ಕುಷ್ಠರೋಗ ಬರಬಾರ್ದು ಅಂತ ಪ್ರೂವ್ ಮಾಡ್ಬಿಟ್ಟಲ್ಲ ಕಾಂತ.
ಕರೆಯೋದ್ರಲ್ಲೂ ಏನು ಮಜಾ ಇದೆ ಕಾಂತ. I like it. I like it.
ಇಷ್ಟ ಆಗಿದ್ರೆ ಎಲ್ಲರೂ ಒಂದ್ಸರಿ ಜೋರಾಗಿ ಚಪ್ಪಾಳೆ ತಟ್ಟಿ.
ಧನ್ಯವಾದಗಳು. ಜೋರಾದ ಚಪ್ಪಾಳೆ ಬರಲಿ ಶಂಕರ್ ಸರ್ಗೆ. Thank you.